Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ 12ನೇ ತಾರೀಕು ನಮಗೆ ಚೈತ್ರ ಪೌರ್ಣಮಿ, ತುಂಬ ಶಕ್ತಿಯನ್ನು ಹೊಂದಿರುವಂಥ ಪೌರ್ಣಮಿ. ಈ ಪೌರ್ಣಮಿಯ ದಿನ ನೀವು ಈ ಪರಿಹಾರವನ್ನು ಈ ಪುಟ್ಟದಾಗಿ ಮಾಡಿಕೊಂಡ್ರೆ ಸಾಕು. ಪೌರ್ಣಮಿ ಅನ್ನೋದು ನಮಗೆ ತಿಂಗಳಿಗೆ ಬರ್ತಾನೆ ಇರುತ್ತೆ. ಆ ತಿಂಗಳಲ್ಲಿ ಬರುವಂಥ ಪೌರ್ಣಮಿಗೆ ಅದರದೇ ಆದಂಥ ವಿಶೇಷತೆಗಳನ್ನು ತಂದುಕೊಡುತ್ತೆ. ಈ ಸಾರಿ ಬಂದಿರುವಂಥ ಪೌರ್ಣಮಿ ನಮಗೆ ಚೈತ್ರ ಪೌರ್ಣಮಿ ಅತೀತ ಶಕ್ತಿಗಳನ್ನು ಹೊಂದಿರುವಂಥದ್ದು. ಲಂಕೆಯಲ್ಲಿ ಸೀತಾಮಾತೆಯನ್ನು ರಾವಣಾಸುರ ತಗೊಂಡೋಗಿ ಇಟ್ಟಿದಾಗ ಆ ಹನುಮನು ನೋಡಿದಂಥ ಆಂಜನೇಯ ಸ್ವಾಮಿ ಮೊದಲ ಬಾರಿ ನೋಡಿದಂಥ ಚೈತ್ರ ಪೌರ್ಣಮಿಯ ದಿನ ಗೆಲುವನ್ನು ಸಾಧಿಸಿದಂಥದ್ದು. ಅದಕ್ಕೋಸ್ಕರ ಈ ಒಂದು ದಿನ ನೀವು ನಿಂತಿರುವ ಕೆಲಸಗಳಾಗಿರಬಹುದು, ಹೊಸ ಕೆಲಸಗಳಾಗಿರಬಹುದು, ನಿಮ್ಮ ಬಿಸ್ನೆಸ್ದಾಗಿರಬಹುದು, ನಿಮ್ಮ ಲೈಫಲ್ಲಿ ನಿಮಗೆ ಏನು ಹೊಸದಾಗಿ ಬೇಕು ಅದನ್ನು ಈ ದಿನ ಪ್ರಯತ್ನಿಸಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಶನಿವಾರ ಅನ್ನೋದು ನೋಡೋದಕ್ಕೆ ಹೋಗಬೇಡಿ. ಪೌರ್ಣಮಿ ನಮಗೆ ಚೈತ್ರ ಪೌರ್ಣಮಿ ಕೂಡಿ ಬಂದಿರೋದ್ರಿಂದ ತುಂಬ ಶಕ್ತಿ ಇರುತ್ತೆ. ಗ್ರಹಗತಿಗಳ ಒಂದು ಆ ಸ್ಥಾನಮಾನಗಳಲ್ಲಿ ಕೂಡ ಅಷ್ಟೊಂದು ಶಕ್ತಿಯನ್ನು ತುಂಬಿರುವಂಥ ದಿನ ಇರೋದ್ರಿಂದ ಇದನ್ನು ನಾವು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಾವು ಕಾಯಬೇಕಾಗುತ್ತೆ. ನಿಮ್ಮ ಕೋರಿಕೆ ಆಗಿರಬಹುದು, ನಿಮ್ಮ ಹೊಸದಾಗಿ ಏನಾದರೂ ಪ್ರಾಜೆಕ್ಟ್ ಇರುತ್ತೆ. ಎಷ್ಟೋ ಜನ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡ್ತಾಯಿರ್ತಾರೆ, ಬೇರೆ ರೀತಿಯ ಬಿಸ್ನೆಸ್ಗಳನ್ನು ಮಾಡ್ತಾಯಿರ್ತಾರೆ. ಅದರಲ್ಲಿ ತುಂಬಾ ಕೈ ಸುಟ್ಕೊಂಡಿರ್ತಾರೆ. ಇರೋ ಬರೋ ದುಡ್ಡು, ಒಡವೆಗಳು ಅದನ್ನೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ ಬಿಸ್ನೆಸ್ ಮೇಲೆ. ಆದರೆ ರೂಪಾಯಿ ಬರೋದಿಲ್ಲ, ಕಷ್ಟ ಜಾಸ್ತಿ ಆಗಿಬಿಟ್ಟಿದೆ. ಅಂಥವರು ಸ್ನೇಹಿತರೆ, ನಮಗೆ ಈ ದಿನ ಹನುಮ ಜಯಂತಿ ಕೂಡ ಇರೋದ್ರಿಂದ ನೀವು ಕೋತಿಗಳಿಗೆ ಬನಾನವನ್ನು, ಬಾಳೆಹಣ್ಣನ್ನು ಕೊಡುತ್ತಾ ಬನ್ನಿ. ಈ ದಿನ ನಮಗೆ ಪೌರ್ಣಮಿ ಅಂತ ಕೂಡಿ ಬಂದಿರೋದ್ರಿಂದ ಕೂಡ ವಾರಾಹಿ ದೇವಿಯನ್ನು ತುಂಬ ಶಕ್ತಿಶಾಲಿಯಾದಂಥ ತಾಯಿ, ಆ ತಾಯಿ ಏನಾದರೂ ಅನುಗ್ರಹ ತೋರಿಸ್ಬಿಟ್ರೆ ನಮ್ಮ ಲೈಫಲ್ಲಿ ನಡೆಯುವಂಥದ್ದೆಲ್ಲವೂ ಮಿರಾಕಲ್ಸೇ ಸ್ನೇಹಿತರೆ. ಯಾರು ವಾರಾಹಿ ದೇವಿಯನ್ನು ಪೂರ್ತಿಯಾಗಿ ನಂಬಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಈಗ ನಾವು ಸುಮ್ಮನೆ ನೋಡ್ತಾ ಇದ್ದೀವಿ ಅಂದರೆ ಅರ್ಥ ಆಗೋದಿಲ್ಲ. ದಯವಿಟ್ಟು ಒಮ್ಮೆ ನೀವು ನಂಬಿಕೆಯಿಂದ ಫಾಲೋ ಮಾಡಿ ನೋಡಿ. ನಿಂತ ಜಾಗದಲ್ಲೇ ಆ ತಾಯಿ ನಮಗೆ ಎಷ್ಟೋ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡ್ತಾಳೆ. ಈ ದಿನ ತಿಳಿಸುವಂಥದ್ದು ಸುವರ್ಣಗಡ್ಡೆಯ ಒಂದು ದೀಪಾರಾಧನೆ. ಅದು ಭೂಮಿಯಲ್ಲೇ ಬೆಳೆಯುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂದರೆ ನಾನು ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಭೂಮಿಯ ಒಳಗೆ ಬೆಳೆಯುವಂಥ ಪದಾರ್ಥಗಳು ಅಂದರೆ ಹಣ್ಣು ತರಕಾರಿಗಳಾಗಿರಬಹುದು, ತಾಯಿಗೆ ತುಂಬ ಪ್ರೀತಿಕರ. ಅದರಿಂದ ನಾವು ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ನಮ್ಮ ಕಾರ್ಯ ಶತಸಿದ್ಧಿ ಅಂತ. ಅದಕ್ಕೋಸ್ಕರ ಯಾರು ಈ ಒಂದು ಸುವರ್ಣಗಡ್ಡೆ ದೀಪಾರಾಧನೆ ಮಾಡ್ತಾರೋ ಅವರ ಜೀವನದಲ್ಲಿ ಅವರ ಲೈಫು ಯಾವ ಥರ ಇರಬೇಕು ಅಂತ ಅಂದ್ಕೊಂಡಿರ್ತಾರೋ ಆ ರೀತಿ ಅವ್ರಿಗೆ ಆ ತಾಯಿ ವರವಾಗಿ ಕೊಡ್ತಾಳೆ ಸ್ನೇಹಿತರೆ. ಈ ಕಾಯನ್ನು ನೀವು ತಗೊಂಡಿದ್ದೆ ಪೂರ್ತಿಯಾಗಿ ಕ್ಲೀನಾಗಿ ತೊಳೆದು ಬಿಟ್ಟು ಅರಿಶಿಣವನ್ನು ಲೇಪನ ಮಾಡಿಬಿಟ್ಟು ಆಮೇಲೆ ಅದನ್ನು ಬಟ್ಟಿಡಿ. ನಮಗೆ ಅದು ಒಂದು ಓಲ್ ಥರನೂ ಇರುತ್ತೆ. ನೀವು ಸ್ವಲ್ಪ ಅದರಲ್ಲಿ ಅದಕ್ಕೆ ಎಣ್ಣೆ ಹಾಕೋದು ಏನು ಬೇಕಾಗಿರೋದಿಲ್ಲ. ಆ ಕಾಯಿ ಪೂರ್ತಿಯಾಗಿ ನಮಗೊಂಥರ ಶೇಪ್ ಥರನೇ ಬಂದಿರುತ್ತೆ. ಎಲಿಫೆಂಟ್ ಫುಟ್ ಅಂತ ಕೂಡ ಕರಿತೀವಿ ಇದನ್ನು. ನೀವು ಇದನ್ನು ತಗೊಂಡು ಬಂದು ನೋಡಿ ಈ ಥರ ಅರಿಶಿಣ ಲೇಪನ ಮಾಡಿ ಕುಂಕುಮ ಇಡಬೇಕು. ಹಾಗೆ ಚಂದನ ಇಟ್ಟು ಪುಟ್ಟದಾಗಿ ಅದರ ಸೈಜಷ್ಟೇ ದೀಪವನ್ನು ಇಟ್ಬಿಟ್ಟು ತುಪ್ಪ, ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ನೀವು ಅಲಂಕಾರ ಮಾಡಿ. ಏನಾದರೂ ಪ್ಲೇಟಲ್ಲಿ ವೀಳ್ಯದೆಲೆಗಳನ್ನು ಇಟ್ಟು ಮಾಡ್ತೀವಿ ಅನ್ನೋದಾದರೂ ವೀಳ್ಯದೆಲೆಗಳನ್ನು ಇಟ್ಟು ಅದರ ಮೇಲೆ ಕಾಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಪ್ಲೇಟ್ ಮೇಲೆ ಇಟ್ಟು ಇದನ್ನು ದೀಪಾರಾಧನೆ ಮಾಡಿದ್ರೆ ಮಾತ್ರ ತುಂಬಾ ಪವರ್ಫುಲ್ಲು ಸ್ನೇಹಿತರೆ, ಅಷ್ಟು ಶಕ್ತಿ ಇರುತ್ತೆ. ಈ ದಿನ ಪೌರ್ಣಮಿ ಕೂಡಿ ಬಂದಿದೆ, ಚೈತ್ರ ಪೌರ್ಣಮಿ ಕೂಡಿ ಬಂದಿದೆ, ಅತೀತ ಶಕ್ತಿಗಳನ್ನು ತರುವಂಥ ದಿನ. ವಾರಾಹಿ ದೇವಿಗೆ ರಾತ್ರಿ 12 ಗಂಟೆಯವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾಕಂದರೆ ರಾತ್ರಿ ದೇವತೆ ಆ ತಾಯಿ ಗುಪ್ತ ವಾರಾಹಿ ದೇವಿ ಅಂತ ಕರೀತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರುವಂಥ ತಾಯಿಯನ್ನು ನಾವು ರಾತ್ರಿಗಳಲ್ಲಿ ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳು ಭೂಮಿಗೆ ಸಂಬಂಧಪಟ್ಟಂಥದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ದುಡ್ಡಿಗಾಗಿ ನಾವು ಅಥವಾ ನಮ್ಮ ಪ್ರಾಪರ್ಟಿಗಳಿಗಾಗಿ ಏನಾದರೂ ಒಂದು ವ್ಯವಸ್ಥೆಗಳು ಪಡ್ತಾ ಇದ್ದೀವಿ ಅನ್ನುವಂಥವರು ಯಾರೇ ಆಗಿರಬಹುದು, ಒಮ್ಮೆ ಆದರೂ ಈ ದೀಪಾರಾಧನೆ ಮಾಡಿ. ಸಾಧ್ಯವಾದರೆ ಈ ದಿನ ಮಾಡಿ ನೋಡಿ, ಇಲ್ಲ ಅಂದರೂ ಕೂಡ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಆದಷ್ಟು ಈ ತಾಯಿಗೆ ಇದರ ದೀಪಾರಾಧನೆ ಯಾರು ಮಾಡ್ಕೊಳ್ತಾ ಬರ್ತಾರೋ ಅವರ ಮನೆಯಲ್ಲಿ ಎಲ್ಲವೂ ಕೂಡ ಅವರ ಕೇಳಿದ್ದು ಕ್ರಮಕ್ರಮವಾಗಿ ಆ ಕಷ್ಟಗಳು ಅನ್ನೋದು ನಿವಾರಣೆ ಆಗುತ್ತೆ, ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಕೆಲವೊಬ್ರಿಗೆ ಪೌರ್ಣಮಿ ಇದೆ ಅಕ್ಕ, ಚೈತ್ರ ಪೌರ್ಣಮಿ, ಆದರೆ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮತ್ತು ನಾವು ಮಾಡ್ಕೊಳ್ಳದೆ ಇರುವಂಥ ದಿನಗಳಲ್ಲಿ ನಮಗೆ ತುಂಬ ಬೇಜಾರಾಗುತ್ತೆ. ಬೇರೆ ನಾವು ಪೂಜೆಗಳು ಮಾಡ್ಕೊಳ್ಳದೆ ಇರುವಂಥ ಒಂದು ಸಂದರ್ಭಗಳಲ್ಲಿ ನಮಗೆ ಈಸಿಯಾಗಿ ಏನಾದರೂ ಒಂದು ತಿಳಿಸ್ಕೊಡಿ ಅಂತ ಕೂಡ ನಮಗೆ ಪೂರ್ತಿಯಾಗಿ ಈ ದಿನ ಚಂದ್ರ ಕೂಡ ಪ್ರಕಾಶಮಾನವಾಗಿ ಬೆಳಗುವಂಥ ದಿನ ಆಗಿರೋದ್ರಿಂದ ಏನು ಮಾಡೋದಕ್ಕಾಗಲಿಲ್ಲ ಅಂದ್ರೂ ರಾತ್ರಿ ಸ್ನೇಹಿತರೆ ನೀವು ಸಿಹಿ ಪೊಂಗಲ್ಲು, ಪಾಯಸ ಏನಾದರೂ ಪರವಾಗಿಲ್ಲ, ಚಂದ್ರನಿಗೆ ಇದನ್ನು ಸಮರ್ಪಿಸಿ. ಸ್ವಲ್ಪ ನೀವು ಒಂದು ಪ್ಲೇಟು ಬೌಲಲ್ಲೋ ಇಟ್ಬಿಟ್ಟು ಆಕಾಶವನ್ನು ನೋಡ್ತಾ ಆ ತಂದೆಗೆ ಅದನ್ನು ಸಮರ್ಪಿಸಿ ಕೇಳ್ಕೊಳ್ಳಿ. ನಿಮ್ಮ ಕೋರಿಕೆ ಸಮಸ್ಯೆ ಏನೇ ಇರಬಹುದು, ಚಂದ್ರನನ್ನು ನೋಡುತ್ತಾ ಮಾತನಾಡಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಊಹೆ ಮಾಡೋದಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿ ನಿಮಗೆ ಆ ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಪ್ರಕಾಶಮಾನವಾದಂಥ ಒಂದು ದಿನ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟೋ ಸಮಯಗಳಲ್ಲಿ ನಾವು ನಮಗಾಗೇ ನಾವು ಬದುಕ್ತಾ ಇರೋದಿಲ್ಲ, ಎಲ್ಲವೂ ಸಮಯಗಳನ್ನು ಸುಮ್ಮನೆ ವ್ಯರ್ಥ ಮಾಡ್ತಾ ಇರ್ತೀವಿ ಕೆಲವೊಂದು ಬಾರಿ. ಆದರೆ ಯಾವಾಗಲೂ ಒಂದು 10 ನಿಮಿಷನಾದರೂ ಆಕಾಶವನ್ನು ನೋಡುತ್ತಾ, ಚಂದ್ರನನ್ನು ನೋಡುತ್ತಾ ನೀವು ಏನಾದರೂ ನಿಮಗೆ ತೋಚಿದ್ದ ಮಂತ್ರಗಳನ್ನು ಹೇಳ್ಕೊಳ್ಳಿ. ಇಲ್ಲ ಪರವಾಗಿಲ್ಲ, ಏನೂ ಇಲ್ಲ ಅಂದರೂ ಕೂಡ ನೀವು ಇಷ್ಟಪಡುವಂಥ ದೇವರನ್ನು ಹಾಗೆ ಚಂದ್ರನನ್ನು ನೋಡ್ಕೊಳ್ತಾ ನಿಮ್ಮ ಕೋರಿಕೆಗಳನ್ನು ಹೇಳ್ಕೊಡಿ ಅಥವಾ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಈ ರೀತಿ ಇದೆ ನಮ್ಮ ಲೈಫಲ್ಲಿ, ಈ ಥರ ನಡೀತಾ ಇದೆ ಅನ್ನೋದು ನಮಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಾಗೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಒಂದು 10 ನಿಮಿಷ ಮಾತನಾಡಿ ಸ್ನೇಹಿತರೆ. ಆ ರಾತ್ರಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಪ್ರಕಾಶಮಾನವಾಗಿ ಇರೋದ್ರಿಂದ ಆಕಾಶವನ್ನು ನೋಡ್ತಾ ನಾವು ಮಾತಾಡಿದಾಗ ನಮ್ಮ ಜೀವನ ಕೂಡ ಏನೇ ಅಂಧಕಾರ ಇದ್ದರೂ ಕೂಡ ಅದನ್ನು ತೊಲಗಿಸಿ ಪ್ರಕಾಶಮಾನವಾಗಿ ನಾವು ಕೂಡ ಬೆಳಗುವಂಥ ಎಲ್ಲ ಸೂಚನೆಗಳು ಕೂಡ ಆ ಚಂದ್ರ ಭಗವಾನನು ಕೊಡುವಂಥದ್ದು. ಕೇಳ್ಕೊಂಡು ನೋಡಿ, ಆ ಪ್ರಸಾದವನ್ನು ಸಮರ್ಪಿಸಿ. ಅಥವಾ ಆಗಲಿಲ್ಲಕ್ಕ ಮಾಡೋದಕ್ಕೆ ಅಂದರೂ ಕೂಡ ಸುಮ್ಮನೆ ಹಾಗೆ ಕೂಡ ನೀವು ನಿಂತ್ಕೊಂಡು ಒಂದು ಲೋಟದಲ್ಲಿ ನೀರನ್ನು ಸಮರ್ಪಿಸಿ ಕೇಳ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಎಷ್ಟು ಮಿರಾಕಲ್ಸ್ ನಡೆಯುತ್ತೆ ಅಂದರೆ ಮಾಡ್ಕೊಂಡಿರುವಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.